Hi everyone, welcome back to my channel. Last ವಿಡಿಯೋದಲ್ಲಿ ನಾನು ಸ್ಟ್ಯಾಂಡ್ ಬಳಸಿ ದೇವಿಗೆ ಯಾವ ಥರ ಸೀರೆ ಉಡ್ಸೋದು ಅನ್ನೋದನ್ನು ತೋರಿಸಿದ್ದೆ. ಆದರೆ ಈ ಸರಿ ಸ್ಟ್ಯಾಂಡ್ ಬಳಸ್ದೇನೆ varamahalakshmi ಹಬ್ಬಕ್ಕೆ ಯಾವ ಥರ ಡಬಲ್ ಲೇಯರಲ್ಲಿ saree drap ಮಾಡೋದು ಅನ್ನೋದನ್ನು ತೋರಿಸ್ತಿದ್ದೀನಿ. ಇಲ್ಲಿ ನಾನು ಕೈ ಮತ್ತು ಎರಡು ಕಾಲು ಯಾವ ಥರ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವಿಲ್ಲಿ ಒಂದು ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಅದನ್ನು ಫೋರ್ ಫೋಲ್ಡಾಗಿ ಮಡ್ಚ್ಕೊತಿದ್ದೀನಿ. ಬ್ಲೌಸ್ದು ಎರಡು ಸೈಡ್ಗೆ ಈ ಥರ ಎರಡು ಕೈಗಳನ್ನ ಪಿನ್ ಮಾಡ್ಕೊತಿದ್ದೀನಿ. ಗುಂಡು ಪಿನ್ನಿಂದ ಟೈಟಾಗಿ ಇದನ್ನು ಪಿನ್ ಮಾಡ್ಕೊತಿದ್ದೀನಿ. ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಈ ಥರ ನಾವು ಟೈಟಾಗಿ ಎರಡು ಕೈಗಳನ್ನ ಪಿನ್ ಮಾಡ್ಕೋಬೇಕು. ಇದಾದ ನಂತರ ನಾವು ತೊಗೊಂಡಿರೋ ಸಾರಿಗೆ ನಾವು ಬಾರ್ಡರ್ ಅಷ್ಟೇ ಇದನ್ನು ನಾವು ಫೋಲ್ಡ್ ಮಾಡ್ಕೊತಿದ್ದೀನಿ. ಅಂದಾಜು ಒಂದು ಒಂದು ಮಾರಷ್ಟು ನಾವು ಇದನ್ನು ಪಿನ್ಸ್ ಮಾಡಿಟ್ಕೊಂಡಿದ್ದೀನಿ. ಈಗ ಇದಾದ ನಂತರ ಸಾರಿದ ಇನ್ನೊಂದು ಸೈಡನ್ನ ಈ ಥರ ಚಿಕ್ಕ ಚಿಕ್ಕದಾಗಿ ಫೋಲ್ಡ್ಸ್ ಮಾಡ್ಕೊತಿದ್ದೀನಿ. ಸೀರೆ ಪೂರ್ತಿ ಚಿಕ್ಕ ಚಿಕ್ಕದಾಗಿ ಈ ಥರ ಪ್ಲೇಟ್ಸ್ ಮಾಡಿಟ್ಕೊಂಡಿದ್ದೀನಿ. ಎರಡು ಸೈಡು ಕ್ಲಿಪ್ ಹಾಕಿ ಈ ಥರ ಫಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇನ್ನೂ ಒಂದು ಸೈಡು ಒಂದು ಮಾರಷ್ಟು ಪಿನ್ ಹಾಕಿ ಬಿಟ್ಕೊಂಡಿದ್ದೀನಿ. ಇಷ್ಟ ಆದರೆ ಸೀರೆ ಪ್ಲೇಟಿಂಗ್ ರೆಡಿ ಆಗುತ್ತೆ. ಆದಷ್ಟು ನಾವು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಪ್ಲೇಟಿಂಗ್ಸ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಪ್ಲೇಟಿಂಗ್ಸ್ ಮಾಡಿಕೊಂಡ್ರೆ ಇದು ಫ್ರಿಲ್ಸು ಚೆನ್ನಾಗಿ ಬರುತ್ತೆ. ಈಗ ಒಂದು ಸ್ಟೀಲ್ ಕೊಡೋಕ್ಕೆ ಟೈಟಾಗಿ ಒಂದು ಕಟ್ಟಿಗೆನ ಕಟ್ಕೊಂಡಿದ್ದೀನಿ. ಸೆರಗ್ ಪೋರ್ಷನ್ ಬಿಟ್ಟು ಇನ್ನೊಂದು ಪೋರ್ಷನ್ನ ನಾವು ಒಂದು ಮೇಲೆ ಒಂದು ಕೆಳಗಡೆ ಬರೋ ಥರ ಪಿನ್ ಮಾಡ್ಕೊತಿದ್ದೀನಿ. ಇದು ಕರೆಕ್ಟಾಗಿ ನೋಡಿ, ಒಂದು ಮೇಲೆ ಬರಬೇಕು, ಒಂದು ಕೆಳಗಡೆ ಬರಬೇಕು, ಆ ಥರ ನಾವು ಇದನ್ನು ಪಿನ್ ಮಾಡ್ಕೋಬೇಕು. ಇದು ಪಿನ್ ಮಾಡ್ಕೊಂಡ ನಂತರ ನಾವು ಈ ಕ್ಲಿಪ್ಸ್ನ ಓಪನ್ ಮಾಡ್ತಿದ್ದೀನಿ. ಚಿಕ್ಕದಿರೋ ಪ್ಲೇಟ್ ಪೋರ್ಷನು ಮೇಲ್ಗಡೆ ಬರಬೇಕು, ದೊಡ್ಡದಿರೋದು ಕೆಳಗಡೆ ಬರಬೇಕು. ಆ ಥರ ಇದನ್ನು ಸೆಟ್ ಮಾಡಿಕೊಂಡು ಈಗ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊತಿದ್ದೀನಿ. ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಪ್ಲೇಟ್ಸ್ನೆಲ್ಲ ನೀಟಾಗಿ ಒಂದೊಂದಾಗಿ ಈ ಥರ ಅಗಲ ಮಾಡ್ಕೊತಿದ್ದೀನಿ. ಕೆಳಗಡೆ ಕೂಡ ಅದೇ ಥರ ಫ್ರಿಲ್ಸ್ನ ಸೆಟ್ ಮಾಡ್ಕೊತಿದ್ದೀನಿ. ಈಗ ಇಷ್ಟ ಆದರೆ ಕೆಳಗಡೆ ಪೋರ್ಷನ್ ರೆಡಿ ಆಗುತ್ತೆ. ಈಗ ಈಗ ಎಲ್ಲನೂ ನೀಟಾಗಿ ಸೆಟ್ ಮಾಡಿಕೊಂಡು ಈಗ ಕೆಳಗಡೆ ಇಟ್ಟಿರೋ ಕೊಡೋಕ್ಕೆ ಸ್ವಲ್ಪ ಡಬಲ್ ಟೇಪ್ ಹಾಕಿ ನಾನು ಇಲ್ಲಿ ಇನ್ನೊಂದು ಕೊಡನ ಫಿಕ್ಸ್ ಮಾಡ್ಕೊತಿದ್ದೀನಿ. ಮೇಲೆ ಇಟ್ಕೊಂಡಿರೋ ಕೊಡಕ್ಕೂ ಸೇಮ್ ಅದೇ ಥರ ಒಂದು ಕಟ್ಟಿಗೆ ಅಥವಾ ಯಾವ್ದಾದ್ರು ಒಂದು ಪೈಪ್ನ ಅಟ್ಯಾಚ್ ಮಾಡ್ಕೊತಿದ್ದೀನಿ. ಈಗ ಇಷ್ಟಾದ ನಂತರ ನಾವು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರೋ ಕೈನ ಇದಕ್ಕೆ ಟೈಟಾಗಿ ಫಿಕ್ಸ್ ಮಾಡ್ಕೊತಿದ್ದೀನಿ. ಇಲ್ಲ ಅಂದರೆ ಒಂದು ದಾರದಿಂದ ಕೊಡ ಕೂಡ ಇದು ಗಟ್ಟಿಯಾಗಿ ಅಟ್ಯಾಚ್ ಮಾಡ್ಕೋಬೋದು. ಇದಾದ ನಂತರ ನಾವು ಬ್ಯಾಕ್ ಸೈಡ್ ಇರೋವಂಥ ಬ್ಲೌಸ್ ಬಟ್ಟೆನ ಫ್ರಂಟಲ್ಲಿ ಹಾಕ್ಕೊಂಡು ಕೊಡನ ಕವರ್ ಮಾಡ್ಕೊತಿದ್ದೀನಿ. ನೀಟಾಗಿ ಪಿನ್ ಹಾಕಿ ಕೊಡ ಕಾಣದೆ ಹಾಗೆ ಇದನ್ನು ಪಿನ್ ಮಾಡ್ಕೊತಿದ್ದೀನಿ. ಇದಾದ ನಂತರ ನಾವು ಪಿನ್ ಮಾಡಿಟ್ಕೊಂಡಿರೋ ಇನ್ನೊಂದು ಪೋರ್ಷನ್ ಸೆರಗನ್ನ ಒಂದು ಸೈಡಿಂದ ಇನ್ನೊಂದು ಸೈಡ್ಗೆ ಹಾಕ್ತಿದ್ದೀನಿ.
ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಸ್ವಲ್ಪ ಫ್ರಂಟಲ್ಲಿ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಸೈಡನ್ನ ಈ ಥರ ಹಾಕಿ ಪಿನ್ ಮಾಡ್ಕೊತಿದ್ದೀನಿ. ಇದಾದ ನಂತರ ನಾವು ತೊಗೊಂಡಿರೋ ಕಾಲು ಅಥವಾ ಪಾದಗಳನ್ನ ನಾನು ಬ್ಯಾಕ್ ಸೈಡಲ್ಲಿರುವಂಥ ಎಕ್ಸ್ಟ್ರಾ ಬಟ್ಟೆಗೆ ಈ ಥರ ಫಿಕ್ಸ್ ಮಾಡ್ಕೊತಿದ್ದೀನಿ ಫ್ರಂಟು. ಆಮೇಲೆ ಸೇಮ್ ಅದೇ ಥರ ಇನ್ನೊಂದು ಕಾಲು ಕೂಡ ಫಿಕ್ಸ್ ಮಾಡ್ಕೊತಿದ್ದೀನಿ. ಒಂದು ಕಾಲು ಫೋಲ್ಡಲ್ಲಿರೋ ಥರ ಇನ್ನೊಂದು ಕಾಲು ಬಿಟ್ಟಿರೋ ಥರ ಅಟ್ಯಾಚ್ ಮಾಡ್ಕೊತಿದ್ದೀನಿ. ಇಷ್ಟಾದ ನಂತರ ಕಂಪ್ಲೀಟಾಗಿ saree draping ರೆಡಿ ಆಗುತ್ತೆ. ಈಗ ಅಲಂಕಾರಕ್ಕೆ ಬೇಕಿರುವಂಥ ಸಾಮಾನುಗಳನ್ನ ಈ ಥರ ಒಂದೊಂದಾಗಿ ಹಾಕ್ತಾ ಹೋಗಬೇಕು. ನಮಗೆ ಬೇಕಿರೋ ರೀತಿಯಲ್ಲಿ ದೇವಿಗೆ ಅಲಂಕಾರ ಮಾಡಿದರೆ ಆಯಿತು. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಂತಿರೋ ಥರ ತೋರಿಸಿದೆ, ಇದು ಕುತ್ಕೊಂಡಿರೋ ಥರ ಡಬಲ್ ಲೇಯರ್ ಡ್ರ್ಯಾಪಿಂಗು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.